ನಮಸ್ಕಾರ ಸ್ನೇಹಿತರೆ, ಈ ದಿನ ಬಂದ್ಬಿಟ್ಟು ಆ, ಸುಮ್ನೆ Mahesh Mahesh M M
A M.
A M Kanur Keremane, Koppa ತಾಲೂಕಿನ ನಮ್ಮ N R Pura ತಾಲೂಕಿನ ವ್ಯಾಪ್ತಿಯ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಬರುತ್ತೆ. ಇವರನ್ನು ಇವತ್ತು ರೋಡಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಬಿದ್ದು ಇವ ಕುಡಿದು ವಿಪರೀತ ಎಣ್ಣೆ ಇದರಿಂದ ಬಿದ್ದಿದ್ರು. ಅಲ್ಲಿಂದ ಪಾಪ ಪೊಲೀಸ್ ಇಲಾಖೆಯವರು ಯಾರೋ ಇಂಟಿಮೇಷನ್ ಕೊಟ್ಟಿದ್ದ ಮೇರೆಗೆ ಹೋಗಿ ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿ ಯಾರು ಯಾರು ಐಡೆಂಟಿಫೈ ಆಗ್ತಾ ಇರಲಿಲ್ಲ. ಡ್ರಿಂಕ್ ಇರೋ ಕಾರಣದಿಂದ ಅವ್ರ ಹೆಸರನ್ನು ಯಾವುದು ವಿಳಾಸ ಹೇಳೋ ಸ್ಥಿತಿಯಲ್ಲಿ ಇರಲಿಲ್ಲ. ಆ ಕಾರಣದಿಂದ ನಮ್ಮಲ್ಲಿಗೆ ಕಳಿಸಿದ್ರು. ಈಗ ನಮ್ಮಲ್ಲಿ ಪ್ರಥಮ ಇದು ಹಂತದ ಚಿಕಿತ್ಸೆ ಎಲ್ಲ ಮುಗಿಸಿ ಆದಾಗ ಇವರು ನಾರ್ಮಲ್ ಆದಾಗ ಕರೆಕ್ಟ್ ಆದಾಗ ಅವರ ಹೆಸರು ವಿಳಾಸನ, ತಂದೆ ಹೆಸರನ್ನ, ಮೊಬೈಲ್ ನಂಬರನ್ನೆಲ್ಲ ಕೊಟ್ಟು ಅದ್ರ ಮೇಲೆ ನಾವು ಟ್ರೇಸ್ ಮಾಡಿ ಈಗ ಪೊಲೀಸ್ನವರ ಸಹಕಾರದಿಂದ ರಿಟರ್ನ್ ಅವ್ರ ಮನೆಗೆ ಕಳಿಸ್ತಾ ಇದ್ದೀನಿ.
ಈಗ ನಾನು ಕರೆಕ್ಟ್ ಆಗಿದ್ದೀನಿ.
ಇದು ಬಂದ್ಬಿಟ್ಟು ಇವ್ರ ತಂದೆ, ಇವರು ಮಹೇಶ್ ಅವ್ರ ತಂದೆ ಬಂದ್ಬಿಟ್ಟು ಇವರು. ಅದಕ್ಕೆ ಕಾನೂರು ಕೆರೆ ಮನೆಯಿಂದ ಪಾಪ ಬಂದಿದ್ದಾರೆ ಮಗನ ಕರ್ಕೊಂಡು ಹೋಗ್ಲಿಕ್ಕೆ. ನಮ್ಮಲ್ಲಿಂದ ಕಳಿಸ್ಕೊಡ್ತಾ ಇದ್ದೀವಿ. ಏನು ಹೆಸರು ನಿಂದು?
ಮಹೇಶ್.
ಮಹೇಶ್. ಅಲ್ಲಿ ನೋಡ್ಬೇಕು. ಹಾಂ ಹಾಂ ಇವ್ರು ಯಾರಾಗಬೇಕು?
ಹಾಂ, ಮಹೇಶ್ ಮಹೇಶ್ ಅಂತೇಳಿ. ಆ ನಮ್ಮ ತಂದೆ.
ತಂದೆ. ಇವ್ರು ಯಾರು ಯಾರಾಗಬೇಕು?
ಹಾಂ ಹಾಂ, ಮಗ.
ಮಗ ಅಲ್ಲ? ಹಾಂ, ಕರ್ಕೊಂಡು ಹೋಗಕ್ಕೆ ಏನು ಬೇಜಾರಿಲ್ಲ, ಖುಷಿ ಅಲ್ಲ?
ಹಾಂ, ಸರಿ, ತೊಂದರೆ ತಪ್ಪಾಗಿದೆ, ಈಗ ಸರಿ ಮಾಡ್ಕೊಳ್ತೀವಿ, ಈಗ ನಾವು ಮನೆಗೆ ಹೋಗ್ತೀವಿ ಅಷ್ಟೇ ಅಷ್ಟೇ.
ಹಾಂ
Okay okay, thank you.
okay okay ಅದಕ್ಕೆ ಇವರನ್ನು ಕಳ್ಸಿಕೊಡ್ತಾ ಇದ್ದೀನಿ.
Aadhaar card.
ಕಳ್ಸಿಕೊಡುವಾಗ ಇದುವರೆಗೂ ನಮ್ಮದೇ ಜವಾಬ್ದಾರಿ ಇತ್ತು. ಇನ್ನು ಇಲ್ಲಿಂದ ಮುಂದೆ ಹೋಗಿದ್ಮೇಲೆ ಏನೇ ಸಮಸ್ಯೆ ಆದರೂ ಅದಕ್ಕೆ ಇವರೇ ನೇರ ಹೊಣೆ ಅಂತೇಳಿ ಅಂತೇಳಿ ಕರ್ಕೊಂಡು ಹೊಣೆ ಕರ್ಕೊಂಡು ಆಗ್ತಾ ಇದ್ವಿ.
ಇಲ್ಲ ಇಲ್ಲ, ಏನು ಏನಿಲ್ಲ, ಇನ್ನು ನಮ್ಗೆ ನಾವೇ ಹೊಣೆ, ಇನ್ನು ನಮ್ಗೆ ನಾವೇ ಹೊಣೆ.
ಓಕೆ
ಸಾಕಮ್ಮ ಫೋಟೋ.
ಓಕೆ, ಡನ್.
ಓಕೆ.
ಇದು.